ಈಗ ನರೇಂದ್ರ Modi ಅವರು ಕಾಶ್ಮೀರದ ಬಾರ್ಡರ್ಗಳಿಗೆ ವಿಸಿಟ್ ಕೊಡ್ತಕ್ಕಂಥ ಪ್ಲಾನ್ ಇದೆ. ಆ ಬಗ್ಗೆ ಟೀಕೆ ಮಾಡ್ತಾರೆ. ಈಗ ಯಾಕೆ ಹೋಗ್ತಾ ಇದ್ದಾರೆ ಅನ್ನೋದನ್ನ Congress ನಾಯಕರು ಟೀಕೆ ಮಾಡ್ತಾ ಇದ್ದಾರೆ.
ಅದು ಏನಾಗಿದೆ, ಮೋದಿಜಿಯವರ ಪ್ರತಿಯೊಂದು ಹೆಜ್ಜೆಯನ್ನು ಟೀಕೆ ಮಾಡೋದಾಗಿದೆ. ಪ್ರತಿಯೊಂದು ಹೆಜ್ಜೆಯನ್ನು ಅವರೇನು ಎಲ್ಲಿ ಹೋದ್ರೆ, ಭಾಷಣ ಮಾಡಿದ್ರೆ, ಮಾತಾಡಿದ್ರೆ ನೀವೇನೂ ಮಾಡಕ್ ಸಾಧ್ಯ ಇಲ್ಲ. Congress ಅವರು ಇಲ್ಲಿವರೆಗೆ ಏನು ಮಾಡಲಿಲ್ಲ. ಆದ್ರೆ ಇವತ್ತು ಏನಾದ್ರು ಮೋದಿಜಿಯವ್ರ ಹೆಜ್ಜೆಗಳನ್ನ ಇಟ್ಟರೆ ಅದಕ್ಕೂ ಟೀಕೆ ಮಾಡುವಂಥದ್ದು. ಬಾರ್ಡರ್ ಅವರಿಗೆ ಇವತ್ತೊಬ್ಬ ಪ್ರಧಾನಮಂತ್ರಿ ಹೋಗ್ತಾರಂತಂದ್ರೆ ಅದು ಇಂಥ ಒಂದು ಸಂದರ್ಭದಲ್ಲಿ, ಟೆನ್ಷನ್ ಇರುವಂತ ಸಂದರ್ಭದಲ್ಲಿ ಇವತ್ತು ಬಾರ್ಡರ್ ಸಮೀಪ ಹೋಗಿ ಇವತ್ತಲ್ಲಿ ಜನರ ಉದ್ದೇಶಿಸಿ ಅವ್ರಿಗೆ ಸಮಾಧಾನ ಮಾಡುವಂತ ಕೆಲಸ ಒಬ್ಬ ಪ್ರಧಾನಮಂತ್ರಿ ಮಾಡ್ತಾರಂದ್ರೆ ಅದು ಅಪ್ರಿಷಿಯೇಟ್ ಮಾಡ್ಬೇಕು. ರಾಹುಲ್ ಗಾಂಧಿ ಹೋಗ್ಲಿ ಅಲ್ಲೇ ಅಲ್ಲೇ ಬಾರ್ಡರ್ಗೆ ಯಾರು ಬೇಡ ಅಂತಾರೆ, ಅವ್ರು ಹೋಗಿ ಸಮಾಧಾನ ಮಾಡ್ಲಿ, ಭೇಟಿಯಾಗ್ಲಿ ಅವರು ಸಂತ್ರಸ್ತರನ್ನ. ಅದು ಬಿಟ್ಟು ಮೋದಿಜಿಯವ್ರ ಪ್ರತಿಯೊಂದು ಹೆಜ್ಜೆಯನ್ನು ಟೀಕೆ ಮಾಡುವಂಥದ್ದು. ಇವತ್ತು Congress ಇನ ಕೆಲವು ಶಾಸಕರು, ಮಂತ್ರಿಗಳು ಯಾವ ರೀತಿ ಬೇಜವಾಬ್ದಾರಿಯಾಗಿ ಟೀಕೆ ಮಾಡ್ತಾರೆ ನೋಡಿದ್ರೆ ನಾಚಿಕೆ ಬರ್ಬೇಕು ಇವ್ರಿಗೆಲ್ಲ. ಇವ್ರ ಮಾನ ಮರ್ಯಾದೆ ಏನೋ ನಾಚಿಕೆ ಇದ್ರೆ, ಈ ದೇಶದ ಬಗ್ಗೆ ಅಭಿಮಾನ ಇದ್ರೆ ಈ ರೀತಿ ಹೇಳಿಕೆಗಳನ್ನು ಕೊಡಬಾರ್ದು. ಈ ಚಿಲ್ಲರೆ ಹೇಳಿಕೆಗಳು ಇವೆಲ್ಲ. ಹೀಗಾಗಿ ಈ ರೀತಿಯಾದ ಚಿಲ್ಲರೆ ಹೇಳಿಕೆಗಳನ್ನ ಪ್ರೋತ್ಸಾಹ ಮಾಡುವಂಥದ್ದು Congress ಅಲ್ಲಿ ನಡೀತಾ ಇದೆ. ನಾ ಹೇಳ್ತೇನೆ, ಇವತ್ತು ಸಂತೋಷ್ ಲಾಡ್ ಇರ್ಬೋದು ಇಲ್ಲಿ, ಅಥವಾ ಮೊನ್ನೆ ಕೊಯತ್ತೂರು ಮಂಜು ಇರ್ಬೋದು, ಕೊಟ್ಟೂರು ಮಂಜು ಇರ್ಬೋದು.
ಕೊತ್ವಾಲ್ ಕೊತ್ವಾಲ್ ಕೊತ್ತೂರು ಮಂಜು ಮಂಜುನಾಥ್ ಕೊತ್ತೂರು ಮಂಜುನಾಥ್
ಆದ್ರೆ ಅದೇ ಆದ್ರೆ ಅದೇ ಪಾರ್ಟಿಯ ಹಿರಿಯ ನಾಯಕರು ಇವರೆಲ್ಲ ನ್ಯಾಷನಲ್ ಲೆವೆಲ್ ಲೀಡರ್ಸ್ ಅಲ್ಲಲ್ಲ, ಇವರೆಲ್ಲ ಕೋಲಾರ ಲೀಡರು, ಇನ್ನೊಬ್ರು ಇಲ್ಲೇ ಕಲಘಟಗಿಯವರು. ಆದ್ರೆ ನ್ಯಾಷನಲ್ ಲೀಡರ್ಸ್ ಶಶಿ ತರೂರ್ ಇವತ್ತು ಯಾವ ರೀತಿ ಹೇಳಿಕೆಗಳನ್ನು ಕೊಟ್ಟಿದ್ದಾರೆ ಅಂದ್ರೆ ಅದನ್ನ ಅಪ್ರಿಷಿಯೇಟ್ ಮಾಡ್ಬೇಕಾಗ್ತದೆ.
ಚಿದಂಬರಂ ಚಿದಂಬರಂ
ಚಿದಂಬರಂ ಯಾವ ರೀತಿ ಬ್ಯಾಲೆನ್ಸ್ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಅದು ಅಪ್ರಿಷಿಯೇಟ್ ಮಾಡ್ಬೇಕಾಗ್ತದೆ. ಆ ರೀತಿ ಮನೀಶ್ ತಿವಾರಿ ಅಂದ್ರೆ ಯಾರು ಯಾವ ರೀತಿ ಮ್ಯಾಚೂರ್ಡ್ ಲೀಡರ್ಸ್ ಇರ್ತಾರೆ, ಅದು ಯಾವುದೇ ಪಾರ್ಟಿ ಇರಲಿ, you have to appreciate. ಆದ್ರೆ ಇಮ್ಯಾಚೂರ್ಡ್ ಅಂತ ಚಿಲ್ಲರೆ ಬುದ್ಧಿಯ ಜನ ಇದಾರಲ್ಲ, ಕೇವಲ ಪ್ರಚಾರಕ್ಕೆ ಸಲುವಾಗಿ ಈ ರೀತಿ ಅದರಿಂದ ಏನೋ ಹೈಕಮಾಂಡ್ ಪ್ಲೀಸ್ ಮಾಡುವ ಸಲುವಾಗಿ ಏನೋ ಈ ರೀತಿ ಹೇಳಿಕೆ ಕೊಡ್ತಾರಲ್ಲ, ಚಿಲ್ಲರೆ ಹೇಳಿಕೆ, ಇದರಿಂದ ಅವರೇನು ಉದ್ಧಾರ ಆಗೋದಿಲ್ಲ ಮತ್ತು ಮೋದಿಯವರ ಇಮೇಜಿಗೆ ಏನು ಧಕ್ಕೆನೂ ಆಗೋದಿಲ್ಲ. ಮೋದಿಯವರ ಮುಂದೆ ಇವರೇನೋ ಅಲ್ಲ ಅಲ್ಲ ಅಂತ ನಾ ಹೇಳ್ತೇನೆ.
ಈಗ ಬಿಜೆ Congress ಗೆ ಎರಡು ಇಪ್ಪತ್ತಕ್ಕೆ ಎರಡು ಎರಡು ವರ್ಷ ಪೂರೈಕೆ ಆಗ್ತದೆ. ಸಮಾವೇಶ ಮಾಡ್ತಿದ್ದಾರೆ ವಿಜಯನಗರದಲ್ಲಿ, ವಿಜಯನಗರ ಜಿಲ್ಲೆಯಲ್ಲಿ ದೊಡ್ಡ ಪ್ರಮಾಣದಲ್ಲಿ ರಾಹುಲ್ ಗಾಂಧಿ, ಮಲ್ಲಿಕಾರ್ಜುನ್ ಖರ್ಗೆ ಎಲ್ಲ ಬರ್ತಾರೆ. ನಮ್ಮ ಸಾಧನೆಗಳನ್ನು ಜನರಿಗೆ ತೋರಿಸ್ತಾರೆ.
ಎರಡು ವರ್ಷ ಸಾಧನೆ ಏನಂತ ನಾ ಕೇಳ್ತೇನೆ, ಇವತ್ತು ಪ್ರಶ್ನೆ ಕೇಳ್ತೇನೆ, ಯಾವ ಪುರುಷಾರ್ಥಕ್ಕಾಗಿ ಇವರು ಈ ಸಾಧನೆ ಸಮಾವೇಶ ಮಾಡ್ತೀರಿ ಅಂತ ಹೇಳಿ Siddaramaiah ಡಿ ಕೆ ಶಿವಕುಮಾರ್ ನಾ ಕೇಳ್ತಾ ಇದ್ದೇನೆ. ಸುಮ್ಮನೆ ಏನೋ ಒಂದು ಹವಾ ಮಾಡೋ ಸಲುವಾಗಿ ಮಾಡಿದ್ರೆ ಜನ ನಿಮ್ಮನ್ನ ಒಪ್ತಾ ಇಲ್ಲ. ಈಗಾಗಲೇ ಜನರ ವಿಶ್ವಾಸವನ್ನ ನೀವು ಕಳ್ಕೊಂಡಿದ್ದೀರಿ. You lost the confidence of the people. Law and order situation worst ಆಗಿದೆ, ಕರಪ್ಷನ್ ಟೂ ಮಚ್ ಆಗಿದೆ, ಬಹಳ ಸಿಕ್ಕಾಪಟ್ಟೆ ಕರಪ್ಷನ್ ಆಗಿದೆ. ಅದನ್ನ ಕ್ಯಾಲ್ಕುಲೇಟ್ ಮಾಡ್ಲಿಕ್ಕಿಲ್ಲ, ಅಷ್ಟು ದೊಡ್ಡ ಪ್ರಮಾಣದಲ್ಲಿ ಇವತ್ತು ಕರಪ್ಷನ್ ಆಗಿದೆ. ಯಾವುದೇ ಸರ್ಕಾರಿ ಕಚೇರಿಗೆ ಹೋದರೂ ಹಣ ಇಲ್ಲದೆ ಯಾವುದೇ ಕೆಲಸ ಆಗ್ತಾ ಇಲ್ಲ. ಕಾಂಟ್ರಾಕ್ಟರ್ಸ್ ಅಂಕರು ಎರಡೆರಡು ಮೂರು ಮೂರು ವರ್ಷದ ಬಿಲ್ ಪೇಮೆಂಟ್ ಆಗ್ಲಾರ್ದೆ ಸುಸೈಡ್ ಮಾಡುವಂಥದ್ದು, ಈಗಾಗಲೇ ಸುಸೈಡ್ ಎಷ್ಟೋ ಜನ ಮಾಡ್ಕೊಂಡಿದ್ದಾರೆ, ಇನ್ನು ಉಳಿದವರು ಸುಸೈಡ್ ಮಾಡುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಈ ರೀತಿಯಂತ ಅಭಿವೃದ್ಧಿ ಕೆಲಸ ಶೂನ್ಯ. Congress ಇನ ಶಾಸಕರು ಯಾರೋ ಬೇರೆ ಬೇರೆ ಸಂದರ್ಭದಲ್ಲಿ ನಮ್ಗೆ ಏರ್ಪೋರ್ಟ್ ನಲ್ಲಿ ಮತ್ತೊಂದು ಕಡೆ ಬಂದಾಗ ಸಿಕ್ಕಾಗ ಹೇಳ್ತಾರೆ, ಪರ್ಸನಲ್ ಸಿಕ್ಕಾಗ, ನಮ್ಮ ಪರಿಸ್ಥಿತಿ ಬಹಳ ದಯನೀಯವಾಗಿದೆ. ನಮ್ಮ ಕ್ಷೇತ್ರದಲ್ಲಿ ಡೆವಲಪ್ಮೆಂಟ್ ಮಾಡ್ಲಿಕ್ಕೆ ನಮ್ಮ ಕಡೆ ಒಂದು ಪೈಸಾ ಹಣ ಇಲ್ಲ. ನಾವು ಎಷ್ಟೋ ಸಲ C M D C M ದುಂಬಾಲ್ ಬಿದ್ರು ಅವ್ರು ಸಬೂಬು ಹೇಳ್ತಾ ಇದ್ದಾರೆ ಹೊರತು ಯಾವುದೇ ರೀತಿ ಅಭಿವೃದ್ಧಿ ಕೆಲಸ ಆಗಿಲ್ಲ ಅನ್ನುವಂಥ ಮಾತನ್ನ ಇವತ್ತು Congress ಇನ ಶಾಸಕರು ಹೇಳ್ತಾರೆ. ಬರೀ ಇದಕ್ಕೆ ಯಾವ ಈ ಗ್ಯಾರಂಟಿ ಅಂತ ಹೇಳಿ ಒಂದು ಐವತ್ತು ಸಾವಿರ ಅರವತ್ತು ಸಾವಿರ ಕೋಟಿ ಹಣ ಕೊಡೋದಾತು, ಅದರಿಂದ ಯಾರಿಗೆ ಏನ್ ಲಾಭ ಆಗಿದೆ ಅಂತ ಗುರ್ತಾಗ್ತಾ ಇಲ್ಲ ನನಗೆ. ಇವತ್ತು ನಮ್ಮ ಅಪರ್ ಕೃಷ್ಣ ಪ್ರಾಜೆಕ್ಟ್ ಇದೆ, ಕೃಷ್ಣ ಮೇಲ್ದಂಡೆ. ನಾನು ಮುಖ್ಯಮಂತ್ರಿ ಇದ್ದಾಗ ಅವತ್ತಿನ ಎಸ್ಟಿಮೇಟ್ ಪ್ರಕಾರ ಹದಿನೇಳು ಸಾವಿರ ಕೋಟಿ, ಹದಿನೇಳು ಹದಿನೇಳು ಸಾವಿರದ ಐನೂರು ಕೋಟಿ ಇತ್ತು. ಆಮೇಲೆ ಐವತ್ತು ಸಾವಿರ ಕೋಟಿ ಆಯ್ತು. ಇವತ್ತು ಅದರ ಕ್ಯಾಲ್ಕುಲೇಷನ್ ನೀರಾವರಿ ಇಲಾಖೆ ಅಧಿಕಾರಿ ಹೇಳೋ ಪ್ರಕಾರ ಒಂದು ಲಕ್ಷ ಮೇಲಿದೆ. ಇವತ್ತು ಅಲ್ಲಿ ಲ್ಯಾಂಡ್ ಅಕ್ವಿಷನ್ ಮಾಡಲಿಕ್ಕೆ, ಮೂರನೇ ಹಂತದ ಯೋಜನೆಗಳನ್ನ ಜಾರಿ ಮಾಡಲಿಕ್ಕೆ ಇವತ್ತು ಒಂದು ಲಕ್ಷ ಕೋಟಿಗಿಂತ ಹೆಚ್ಚು ಹಣ ಬೇಕು. ಆಯ್ತಪ್ಪ, ಗ್ಯಾರಂಟಿ ಹಣ ಅದಕ್ಕೆ ಉಪಯೋಗ ಮಾಡಲ್ಲ. ಒಂದ್ಸಲ ಒಂದ್ಸಲ ಕಾಯ ಕಾಯಮಾಗಿ ಅಲ್ಲಿ ಏನು ನಮಗೇನು ಕಾನೂನುಬದ್ಧವಾಗಿ ಎಷ್ಟು ನಮ್ಗೆ ಸೇರಿದೆ ಆ ನೀರನ್ನು ಉಪಯೋಗ ಮಾಡ್ಲಿಕ್ಕೆ ನಮ್ಗೆ ಆಗ್ತಾ ಇಲ್ಲ. ಆಲ್ಮಟ್ಟಿ ಆ ಡ್ಯಾಮಿನ ಎತ್ತರ ಎತ್ತರ ಮಾಡ್ಬೇಕನ್ನುವಂಥದ್ದು ಆಗಿದ್ರು ಸದಕ್ಕೆ ಕೋರ್ಟ್ ಆರ್ಡರ್ ಇದ್ರು ನಾವು ಎತ್ ಹೆಚ್ಚಳ ಮಾಡಕ್ ಎತ್ತರ ಹೆಚ್ಚಳ ಮಾಡ್ಲಿಕ್ಕೆ ಆಗ್ತಾ ಇಲ್ಲ, because of ಹಣ ಇಲ್ಲ ನಮ್ಮ ಕಡೆ. ಈ ರೀತಿ ರಾಜ್ಯ ಸರ್ಕಾರದ ಪರಿಸ್ಥಿತಿ ಇದ್ದಾಗ ಇನ್ನು ಏನ್ ಕೆಲಸ ಮಾಡ್ಲಿಕ್ಕೆ ಸಾಧ್ಯತೆ? ಇನ್ನಿನ್ನು ವಿ ಸೋಮಣ್ಣವ್ರು ಹೇಳಿದ್ರು ಎಷ್ಟೋ ಎಂಟು ಸಾವಿರ ಕೋಟಿ ಎಷ್ಟೋ ರಾಜ್ಯ ಸರ್ಕಾರದ ಹಣ ಬರ್ಬೇಕಾಗಿದೆ. ನಾನು ಈಗ ಪ್ರತಿ ಹಂತದಲ್ಲಿ ಬೆಳಗಾವದಲ್ಲಿ ರಿವ್ಯೂ ಮೀಟಿಂಗ್ ಮಾಡ್ತಿದ್ದೇನೆ. ಲ್ಯಾಂಡ್ ಎಕ್ವಿಷನ್ಗೆ ಹಣ, ರೈಲ್ವೆ ಲ್ಯಾಂಡ್ ಎಕ್ವಿಷನ್ಗೆ ಹಣ ಯಾರು ಕೊಡಬೇಕು? ರಾಜ್ಯ ಸರ್ಕಾರ ಕೊಡಬೇಕು ಒಪ್ಪಂದದ ಪ್ರಕಾರ. ಇವತ್ತು ಡಿ ಸಿ ನಾವು ಭಾಳ ಸಲ ಮೀಟಿಂಗ್ ಮಾಡಿದ್ದೇವೆ. ಇವತ್ತು ರಾಜ್ಯ ಸರ್ಕಾರ ಏನು ಹಣ ಕೊಡಬೇಕು, ಅಕ್ವಿಷನ್ ಸ್ಟಾರ್ಟ್ ಆಗ್ತದೆ, ಅವಾರ್ಡ್ ಅಮೌಂಟ್ ಕೊಡ್ಲಿಕ್ಕೆ ಸಾಧ್ಯತೆ. ಯಾವುದು ಎಲ್ಲ ಸ್ಟ್ಯಾಂಡ್ ಸ್ಟಿಲ್ ಆಗಿದೆ ಈ ಸರ್ಕಾರದಲ್ಲಿ. ಯಾವ ಪುರುಷಾರ್ಥಕ್ಕಾಗಿ ಇವತ್ತು ಸಾಧನಾ ಸಮಾವೇಶ ಮಾಡ್ತಾ ಇದ್ರಿ ಅನ್ನೋ ಒಂದು ಪ್ರಶ್ನೆಯನ್ನ ಇವತ್ತು Siddaramaiah ಮತ್ತು ಡಿ ಕೆ ಶಿವಕುಮಾರ್ ನಾ ಕೇಳ್ತೇನೆ.